ಎಲ್ಲರಿಗೂ ನಮಸ್ಕಾರ. ಹೆತ್ತ ತಾಯಿಗೆ ಹೆಗ್ಗಣವೇ ಮುದ್ದು ಅಂತಾರೆ. ಇಡೀ ಜಗತ್ತು ನಮ್ಮನ್ನು ತಿರಸ್ಕರಿಸಿದ್ರು ಆ ತಾಯಿ ಮಕ್ಕಳನ್ನು ಯಾವತ್ತೂ ಬಿಟ್ಕೊಡಲ್ಲ. ಇವತ್ತು ನಾ ಹೇಳುವ ಈ ಕಥೆ ಆ ತಾಯಿಯ ಸಾಮರ್ಥ್ಯ ಎಂಥದ್ದು, ಅವಳ ನಂಬಿಕೆ ಆಶೀರ್ವಾದದಲ್ಲಿ ಎಂಥ ಶಕ್ತಿ ಅಡಗಿದೆ ಅನ್ನೋದನ್ನು ಮತ್ತೊಮ್ಮೆ ದೃಢಪಡಿಸ್ತದೆ. ಅಮೇರಿಕಾದ ಒಹಾಯೋ ರಾಜ್ಯದ ಮಿಲನ ನಗರದಲ್ಲಿ ಜನಿಸಿದ ಆ ಹುಡುಗ ನಾಲ್ಕು ವರ್ಷದವರೆಗೂ ಮಾತಾಡ್ತಿರಲಿಲ್ಲ. ಆದರೆ ಭಾಳ ಹೈಪರ್ ಆ್ಯಕ್ಟಿವ್. ಶಾಲೆಗೆ ಹೋದ, ಶಿಕ್ಷಕರೆಲ್ಲರೂ ಬ್ಯಾಸತ್ರು, ಎಲ್ಲನೂ ಪ್ರಶ್ನೆ ಮಾಡವ, ಓದೋದ್ರಲ್ಲಿ ಚುರುಕಿರಲಿಲ್ಲ. ಒಂದು ದಿನ ಅವನ ತಾಯಿಗೆ ಶಾಲೆಯಿಂದ ಒಂದು ಪತ್ರ ಬಂತು. ನಿಮ್ಮ ಮಗ ಮಂದದಾನ, ಅಭ್ಯಾಸದಾಗ ಭಾಳ ಹಿಂದದಾನ, ಈ ಶಾಲೆಯಲ್ಲಿ ಅವನನ್ನು ಮುಂದುವರಿಸೋದು ಸಾಧ್ಯ ಇಲ್ಲ, ಬೇರೆ ಶಾಲೆ ನೋಡ್ರಿ ಅಂತ ಬರೆದಿದ್ರು. ತಾಯಿಯ ಕಣ್ಣಲ್ಲಿ ನೀರು. ಮಗ ಎದುರುಗಡೆ ನಿಂತಾನ. ಅವನ ಮುಖದಲ್ಲಿ ಒಂದು ಆತಂಕ, ಹಾಗೆ ಕುತೂಹಲ, ಏನಾಯಿತು ಅಂತ. ತಾಯಿ ಅಂದ್ಲು, ಏನಿಲ್ಲಪ್ಪ, ನೀ ಭಾಳ ಬುದ್ಧಿವಂತಿದಿ, ನಿನಗೆ ಹೇಳಿಕೊಡುವಂಥ ಜಾಣ ಶಿಕ್ಷಕರು ಅವ್ರ ಸ್ಕೂಲ್ನಾಗ ಇಲ್ಲ ಅಂತ ಹೇಳ್ಯಾರ, ನೀ ಏನೂ ಚಿಂತೆ ಮಾಡಬೇಡ, ನಾನು ನಿನಗೆ ಕಲಿಸ್ತೀನಿ ಅಂತ ಹೇಳಿದ್ಲು. ಅದಾದ ಮ್ಯಾಗ ಅವ ಶಾಲೆಗೆ ಹೋಗಲೇ ಇಲ್ಲ. ಮನೆಯೇ ಮೊದಲ ಪಾಠ ಶಾಲೆ, ತಾಯಿಯೇ ಮೊದಲ ಗುರು ಅನ್ನುವಂಗ ಮನೆಯಲ್ಲೇ ಅವನ ಶಿಕ್ಷಣ ಮುಂದುವರಿತು. ಸಾವಿರಾರು ಪ್ರಶ್ನೆಗಳನ್ನು ಕೇಳ್ತಿದ್ದ, ಆದರೆ ತಾಯಿ ಯಾವತ್ತೂ ಬೇಸತ್ತಿಲ್ಲ. ಸಮಾಧಾನದಿಂದ ಎಲ್ಲದಕ್ಕೂ ಉತ್ತರ ಕೊಡ್ತಿದ್ಲು. ಮನೆಗೆ ಒಂದು ಪ್ರಯೋಗಶಾಲೆ ಪ್ರಾರಂಭ ಮಾಡಿ ಯಾವಾಗಲೂ ಏನಾರ ಪ್ರಯೋಗ ಮಾಡ್ಕೋತಿರ್ತಿದ್ದ. ಹಾಗಂತ ಅವರ ಆರ್ಥಿಕ ಸ್ಥಿತಿ ಅಷ್ಟು ಸರಿಯಾಗಿರಲಿಲ್ಲ. ಹನ್ನೆರಡನೇ ವಯಸ್ಸಿನಲ್ಲಿ ಟ್ರೈನ್ನಾಗ ಪೇಪರ್ ಮಾರಿ ತಾಯಿಗೆ ಸಹಾಯ ಮಾಡ್ತಿದ್ದ. ಮುಂದೊಂದು ದಿನ ಈ ಸಿನಿಮಾ ಶೂಟಿಂಗ್ಗೆ ಬಳಸುವ ಕ್ಯಾಮ್ರಾ ಕಂಡಿಡ್ದ. ಮೋಷನ್ ಪಿಕ್ಚರ್ ಕ್ಯಾಮ್ರಾ ಅಂತ ಕರಿತೀವಿ. ಅಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಬೆಳಕು ತಂದ ಅಂತ ಹೇಳ್ಬೋದು. ಎಲೆಕ್ಟ್ರಿಕ್ ಬಲ್ಬ್, ಈ ವಿದ್ಯುತ್ ದೀಪ ಕಂಡು ಹಿಡಿದಿದ್ದು ಇವರೇ. ದೊಡ್ಡ ಸಂಶೋಧಕನಾಗಿ ಮ್ಯಾನ್ ಆಫ್ the millennium ಅಂತ ಕರೆಸ್ಕೊಂಡ್ರು. ನೋಡ್ರಿ, ಶಾಲೆಗೆ ಹೋಗದ ಮಗನನ್ನ ದೊಡ್ಡ ಸಂಶೋಧಕನಾಗಿಸಿದ ಕೀರ್ತಿ ಆ ತಾಯಿಗೆ ಸಲ್ಲಬೇಕು. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಡಾಕ್ಟರ್ ಥಾಮಸ್ ಅಲ್ವಾ ಎಡಿಸನ್. ಆ ಮಹಾನ್ ತಾಯಿ ನ್ಯಾನ್ಸಿ ಎಡಿಸನ್. ಆ ತಾಯಿ ಸತ್ತ ಮ್ಯಾಗ ಎಷ್ಟೋ ದಿವಸಕ್ಕೆ ಶಾಲೆಯಿಂದ ಬಂದ ಆ ಪತ್ರ ಥಾಮಸ್ ಎಡಿಸನ್ಗೆ ಸಿಕ್ತು. ಓದಿ ಬಿಕ್ಕಿ ಬಿಕ್ಕಿ ಅತ್ರಂತ. ಅವ್ರು ಹೇಳಿದ್ರು, ಒಬ್ಬ ಮಂದ ಬುದ್ಧಿಯ ಹುಡುಗನನ್ನು ಒಬ್ಬ ಶತಮಾನದ ಮಹಾನ್ ವಿಜ್ಞಾನಿಯಾಗಿ ರೂಪಿಸಿದ್ದು ಆ ತಾಯಿಯ ನಂಬಿಕೆ ಅಂತ. ಥಾಮಸ್ ಎಡಿಸನ್ ನಡೆದ ದಾರಿ ಸುಲಭವಾಗಿರಲಿಲ್ಲ.
ಸಾವಿರಾರು ಬಾರಿ ಪ್ರಯೋಗಗಳಲ್ಲಿ ಸೋತರು. ಆದ್ರೆ ನಾ ಸೋತೆ ಅಂತ ಅವರು ಯಾವತ್ತೂ ಹೇಳ್ತಿರಲಿಲ್ಲ. ಪ್ರತಿ ಸಲ ಸೋತಾಗ ಏನು ಮಾಡಿದ್ರೆ ಯಶಸ್ಸಾಗಲ್ಲ ಅನ್ನೋ ಇನ್ನೊಂದು ವಿಧಾನ ಕಂಡು ಹಿಡ್ದೀನಿ ಅಂತ ಹೇಳ್ತಿದ್ರಂತ. ಎಂಥ ಪಾಸಿಟಿವ್ ಅಟಿಟ್ಯೂಡ್ ಅಲ್ರಿ. ಸೋಲು ಗೆಲುವಿನ ಮೆಟ್ಟಿಲು ಅಂತಾರಲ್ಲ, ಅವ್ರು ಹೇಳಿದ್ರು, you are not your failures, you are your efforts. Keep moving, success is awaiting for you ಅಂತ. ವಿದ್ಯಾರ್ಥಿಗಳು ನಾವೇನು ಗಮನಿಸಬೇಕು ಅಂದ್ರೆ, ಯಾರರೇ ದಡ್ಡ ಅಂದ್ರೆ ನಾವು ದಡ್ಡರಾಗಲ್ಲ. ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಪಟ್ಟರೆ ಏನನ್ನಾದರೂ ಸಾಧಿಸ್ಬೋದು. ಶಿಕ್ಷಕರು ಹುಡುಗರು ಭಾಳ ಪ್ರಶ್ನೆ ಮಾಡ್ತಾವ, ಕಿಡಿಗೇಡದಾವ, ಅಭ್ಯಾಸದಾಗ ಹಿಂದದಾವ ಅಂತ ದಯವಿಟ್ಟು ತಾರತಮ್ಯ ಮಾಡಬಾರ್ದು, ಅಲಕ್ಷ್ಯ ಮಾಡಬಾರ್ದು. ಅವರಲ್ಲೇ ಒಬ್ಬ ಥಾಮಸ್ ಎಡಿಸನ್ ಇರ್ತಾನ ಅನ್ನೋದು ನಾವು ಗಮನಿಸಬೇಕು. ಮತ್ತೆ ಸಿಗೋಣ, ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.